ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಕಾರ್ತೀಕ ಮಾಸ, ಶರದೃತು, ದಕ್ಷಿಣಾಯಣ, ಕೃಷ್ಣ ಪಕ್ಷ. ವಿಶೇಷವಾಗಿ ನಾಳೆ ಕಾಲಭೈರವ ಜಯಂತಿ ಅಂತ ಹೇಳಿ ವಿಶೇಷವಾದಂಥ ದಿನ, ತುಂಬ ಪವರ್ಫುಲ್ ದಿನ ಅಂತ ಹೇಳ್ಬಹುದು ನಾವು ಈ ಕಾಲಭೈರವ ಜಯಂತಿಯನ್ನು. ಈ ದಿನ ವಿಶೇಷವಾಗಿ ನಾವು ಏನು ಮಾಡಬೇಕು, ಏನು ಕಾಲಭೈರವ ಅಂದರೆ ಯಾರು, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಪರಮೇಶ್ವರನ ಉಗ್ರ ರೂಪವೇ ಈ ಕಾಲಭೈರವನ ಒಂದು ರೂಪ ಅನ್ನುವಂಥದ್ದು. ಯಾವುದೇ ರೀತಿಯಾದಂಥ ಕೆಟ್ಟ ಶಕ್ತಿಗಳನ್ನು ಸಂಹಾರ ಮಾಡುವಂಥವನು ಕಾಲಭೈರವ ಅಂತ ಹೇಳಿ ಕರಿತೀವಿ. ಅಂದರೆ ವಿಶೇಷವಾಗಿ ನಿಮಗೆ ಗೊತ್ತಿರುತ್ತೆ ಅನಿಸುತ್ತೆ, ಕಪ್ಪು ಬಣ್ಣದ ನಾಯಿಗೆ ಏನಾದರೂ ಊಟವನ್ನು ಹಾಕೋದ್ರಿಂದ ನಾವು ಅಥವಾ ಏನಾದರೂ ತಿಂಡಿ ತಿನಿಸುಗಳನ್ನು ಕೊಡೋದ್ರಿಂದ ಭೈರವನ ಅನುಗ್ರಹ ನಮಗೆ ಸಿಕ್ಕತ್ತೆ ಅಂತ ಕೂಡ ಹೇಳುವಂಥದ್ದು. ವಿಶೇಷವಾಗಿ ನಮ್ಮಲ್ಲಿ ಧೈರ್ಯವನ್ನು ತಂದುಕೊಡುವಂಥ ರೂಪ ಈ ಒಂದು ಕಾಲಭೈರವನ ಒಂದು ರೂಪ. ಈ ಕಾಲಭೈರವನ ಪೂಜೆ ವಿಶೇಷತೆ ಏನು, ನಾವು ಯಾತಕ್ಕೋಸ್ಕರ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿರುವಂಥ ಅನೇಕ ಕಷ್ಟ ಕಾರ್ಪಣ್ಯಗಳನ್ನು ನಮಗೆ ನಿವಾರಣೆ ಮಾಡುವಂಥ ಕಾಲಭೈರವ ಆಗಿರ್ತಾನೆ, ವಿಶೇಷತೆ ಆಗಿರುತ್ತೆ. ಮತ್ತು ನಮಗೆ ಜೀವನಕ್ಕೆ ರಕ್ಷಣೆಯನ್ನು ನೀಡುವಂಥವನು ಈ ಕಾಲಭೈರವ ಅಂತ ಹೇಳಿ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನಾಳೆ ಕಾಲಭೈರವ ಜಯಂತಿ. ಎಷ್ಟು ಜನ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಆದರೆ ನಾಳೆ ತುಂಬ ವಿಶೇಷವಾದಂಥ ದಿನ. ನಾಳೆ ನಾನು ಹೇಳುವಂಥ ಎರಡು ಕೆಲಸಗಳನ್ನು ನೀವು ತಪ್ಪದೆ ನಾಳೆ ಮಾಡಿರಿ, ಓಕೆನಾ? ಯಾಕಂದರೆ ತುಂಬ ಜನ ಹೇಳ್ತಾ ಇರ್ತೀವಿ, ತುಂಬ ಕಷ್ಟ ಇದೆ ಮೇಡಮ್, ಕಷ್ಟ ಇದೆ ಅಂತ ಹೇಳ್ತಾ ಇರ್ತೀವಿ. ನಮಗೆ ಕಷ್ಟಕ್ಕೆ ಒಂದು ಪರಿಹಾರ ಏನು ಅಂತ ಹೇಳಿದ್ರೆ ನಾವು ಭಗವಂತನ ಆರಾಧನೆ. ಇದು ಒಂದೇ ದಾರಿ ನಮಗೆ, ಬೇರೆ ಏನು ಶಾರ್ಟ್ಕಟ್ಸ್ ಎಲ್ಲ ಇಲ್ಲ ಜೀವನದಲ್ಲಿ. ನಮಗೆ ಕಷ್ಟವನ್ನು ಪರಿಹಾರವನ್ನು ಮಾಡ್ಕೊಳ್ಳಿಕ್ಕೆ ಯಾವುದೇ ರೀತಿಯ ಶಾರ್ಟ್ಕಟ್ಗಳು ಜೀವನದಲ್ಲಿಲ್ಲ. ನಮಗೆ ಕಷ್ಟ ಪರಿಹಾರ ಅಂತ ಹೇಳಿದ್ರೇ ಭಗವಂತನ ಆರಾಧನೆ, ಸ್ತೋತ್ರ ಪಾರಾಯಣ, ಇದೆರಡರಿಂದ ಮಾತ್ರನೇ ಸಾಧ್ಯ ಅನ್ನುವಂಥದ್ದು. ಇನ್ನು ಭೈರವ ದುಷ್ಟರನ್ನು ನಿರ್ಮೂಲನೆ ಮಾಡ್ತಾನೆ, ನಕಾರಾತ್ಮಕ ಶಕ್ತಿಯನ್ನು ನಾಶ ಮಾಡ್ತಾನೆ, ಮತ್ತು ನಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯನ್ನು, ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚು ಮಾಡ್ತಾನೆ ಅಂತ ಹೇಳುವಂಥದ್ದು. ಒಟ್ಟಾಗಿ ವಿಶೇಷವಾಗಿ 64 ಭೈರವರು ಇದ್ದಾರೆ ಅಂತ ಹೇಳಲಾಗತ್ತೆ. ಅಂದರೆ ಪ್ರತಿಯೊಂದು ಭೈರವರು ಕೂಡ ವಿಭಿನ್ನವಾದಂಥ ದಿಕ್ಕುಗಳನ್ನು ನಿಯಂತ್ರಣವನ್ನು ಮಾಡ್ತಾರೆ ಅನ್ನುವಂಥ ಒಂದು ವಿಶೇಷವಾದಂಥ ನಂಬಿಕೆ ಕೂಡ ಇದೆ. ಈ 64 ಭೈರವರಲ್ಲಿ ಕಾಲಭೈರವ ಅನ್ನುವಂಥವನು ಬಹಳ ಪ್ರಮುಖವಾದಂಥ ಸ್ಥಾನವನ್ನು ಪಡ್ಕೊಂಡಿರುವಂಥ ಭೈರವ, ಅಂದರೆ ಕಾಲದ ನಿಯಂತ್ರಣವನ್ನು ಮಾಡುವಂಥವನು ಈತ ಅಂತ ಹೇಳುವಂಥದ್ದು. ಈ ಕಾಲಭೈರವ ಎಲ್ಲ ಭೈರವರನ್ನು, ಅಂದರೆ ಈ 64 ಭೈರವರಲ್ಲಿ ಏನು ವಿಶೇಷತೆಯನ್ನು ಪಡ್ಕೊಂಡಿರುವಂತಹ ಕಾಲಭೈರವ ಏನಿದ್ದಾನೆ ಅವನು ಇನ್ನು 63 ಭೈರವರನ್ನು ತನ್ನ ಹಿಡಿತದಲ್ಲಿ ಇಟ್ಕೊಂಡಿರ್ತಾನೆ ಅನ್ನುವಂಥದ್ದು ತುಂಬ ವಿಶೇಷತೆ.
ಇನ್ನು ಈತನ ರೂಪವನ್ನು ನಾವು ವರ್ಣನೆಯನ್ನು ಮಾಡೋದಾದರೆ ಕಾಲಭೈರವ ಗಾಢವಾದ ಬಣ್ಣವನ್ನು ಹೊಂದಿರ್ತಾನೆ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಆತ ಕಪ್ಪು ಬಣ್ಣದವನಾಗಿರ್ತಾನೆ. ಒಂಥರ ಉಗ್ರವಾದಂಥ ರೂಪ ಹೊಂದಿರುವಂಥ ಕಾಲಭೈರವ ಅನ್ನುವಂಥದ್ದು. ಆತನನ್ನು ನೋಡಿದ್ರೇ ತುಂಬ ಭಯಾನಕ ಅನಿಸುತ್ತೆ, ಭಯ ಅನಿಸುತ್ತೆ. ಸೊ ಈ ಒಂದು ಉಗ್ರವಾದಂಥ ಮುಖವನ್ನು ಹೊಂದಿರುವಂಥವನು, ಗಾಢವಾದ ಬಣ್ಣವನ್ನು ಹೊಂದಿರುವಂಥವನು, ಮೂರು ಕಣ್ಣುಗಳನ್ನು ಹೊಂದಿರುವಂಥವನು, ತಲೆ ಬುರುಡೆ ಮತ್ತು ಹಾವಿನಿಂದ ಹಾರವನ್ನು ಧರಿಸಿರುವಂಥವನು, ಇನ್ನು ಅವನ ತಲೆಯ ಮೇಲೆ ಅರ್ಧ ಚಂದ್ರವನ್ನು ಇಟ್ಕೊಂಡಿರ್ತಾನೆ ಅನ್ನುವಂಥದ್ದು. ಇನ್ನು ಒಂದು ಕೈಯಲ್ಲಿ ತ್ರಿಶೂಲವನ್ನು, ಇನ್ನೊಂದು ಕೈಯಲ್ಲಿ ಭಿಕ್ಷಾ ಪಾತ್ರೆಯನ್ನು ಹಿಡ್ಕೊಂಡಿರ್ತಾನೆ. ಈ ಕಪ್ಪು ಬಣ್ಣದ ನಾಯಿ ತನ್ನ ವಾಹನವನ್ನಾಗಿ ಮಾಡ್ಕೊಂಡಿರ್ತಾನೆ. ಹಾಗಾಗಿನೇ ಕಾಲಭೈರವನ ಅನುಗ್ರಹಕ್ಕೆ ಕಪ್ಪು ಬಣ್ಣದ ನಾಯಿಗೆ ಆಹಾರವನ್ನು ಕೊಡಬೇಕು ಅಂತ ಹೇಳುವಂಥದ್ದು. ನಾಳೆ ಸಾಧ್ಯವಾದರೆ ನಿಮಗೆ ಸಿಕ್ಕತ್ತೆ ಎಲ್ಲಾದರೂ ಕಪ್ಪು ಬಣ್ಣದ ನಾಯಿ ಅಂತ ಹೇಳಿದ್ರೆ ನೀವು ಖಂಡಿತವಾಗ್ಲೂ ಕಪ್ಪು ಬಣ್ಣದ ನಾಯಿಗೆ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಅದು ಆಹಾರವನ್ನು ಕೊಡಿ. ಕಾಲಭೈರವನ ವಿಶೇಷವಾದಂಥ ಅನುಗ್ರಹಕ್ಕೆ ನೀವು ಪಾತ್ರರಾಗ್ತೀರಾ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ. ಒಮ್ಮೆ ಬ್ರಹ್ಮ ಮತ್ತು ವಿಷ್ಣು ನಮ್ಮಿಬ್ಬರಲ್ಲಿ ಯಾರು ಪ್ರಬಲರು ಅಂತ ಚರ್ಚೆಗೆ ಒಳಗಾಗಿರ್ತಾರಂತೆ. ಇವರಿಬ್ಬರ ನಡುವೆ ದ್ವಂದ್ವತೆಯನ್ನು ನಿವಾರಣೆ ಮಾಡಬೇಕು ಅಂತ ಹೇಳಿ ಶಿವ ಬ್ರಹ್ಮಾಂಡವನ್ನು ಮೀರಿ ವಿಸ್ತರಿಸಿದಂತಹ ಬೆಳಕಿನ ಬೃಹತ್ ಸ್ತಂಭವಾಗಿ ಹೊರಹೊಮ್ಮತಾನೆ. ಈ ಕಂಬದ ಅಂತ್ಯವನ್ನು ಯಾರು ಮೊದಲು ನೋಡ್ತಾರೆ ಅವರೇ ಅತ್ಯಂತ ಪ್ರಭಾವಶಾಲಿ ಅಂತ ಹೇಳಿ ಶಿವ ಷರತ್ತನ್ನು ನೀಡ್ತಾನಂತೆ ಸ್ನೇಹಿತರೆ. ಭಗವಾನ್ ವಿಷ್ಣು ಏನು ಮಾಡ್ತಾನಂತೆ, ಕಾಡು ಹಂದಿಯ ರೂಪವನ್ನು ಧರಿಸಿ ಸ್ತಂಭದ ಕೆಳಭಾಗದ ಅಂತ್ಯವನ್ನು ಹುಡುಕೋದಕ್ಕೆ ಸ್ತಂಭದ ಕೆಳಭಾಗದತ್ತ ಸಾಕ್ತಾನೆ. ಆದರೆ ವಿಷ್ಣುವಿಗೆ ಅಂತ್ಯವನ್ನು ಹುಡುಕೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನೊಂದೆಡೆ ಬ್ರಹ್ಮನು ಹಂಸದ ರೂಪವನ್ನು ಧರಿಸಿ ಹೊಳೆಯುವಂತಹ ಸ್ತಂಭದ ಮೇಲ್ಭಾಗದ ಅಂತ್ಯವನ್ನು ನೋಡೋದಕ್ಕೆ ಹೊರಡ್ತಾನೆ. ಬ್ರಹ್ಮದೇವನಿಗೂ ಕೂಡ ಸ್ತಂಭದ ಅಂತ್ಯ ಸಿಕ್ಕೋದೇ ಇಲ್ಲ. ಆಗ ಬ್ರಹ್ಮ ಒಂದು ಹೂವನ್ನು ಹಿಡ್ಕೊಂಡು ನೀರಿನಿಂದ ಮೇಲಕ್ಕೆ ಬಂದು, ನಾನು ಸ್ತಂಭದ ಅಂತ್ಯವನ್ನು ನೋಡಿದ್ದೇನೆ, ನಾನೇ ಶ್ರೇಷ್ಠ ಅಂತ ಹೇಳಿ ಹೇಳ್ಕೊಳ್ಳೋಕ್ಕೆ ಪ್ರಾರಂಭ ಮಾಡ್ತಾನೆ. ಆಗ ಬ್ರಹ್ಮನ ಸುಳ್ಳು ನುಡಿಗಳನ್ನು ಕೇಳಿದಂತಹ ಶಿವ ಕೋಪಗೊಳ್ತಾನಂತೆ. ತನ್ನ ಮೂರನೇ ಕಣ್ಣಿನಿಂದ ಭೈರವನನ್ನು ಸೃಷ್ಟಿ ಮಾಡ್ತಾನಂತೆ. ಈ ಉಗ್ರ ರೂಪದಲ್ಲಿದ್ದಂತಹ ಭೈರವನು ಬ್ರಹ್ಮನ ಐದನೇ ತಲೆಯನ್ನು ಕತ್ತರಿಸ್ತಾನೆ. ನಂತರ ಬ್ರಹ್ಮ ತಾನು ಹೇಳಿದಂತಹ ಸುಳ್ಳಿಗೆ ಪ್ರಾಯಶ್ಚಿತ್ತವನ್ನು ಕೋರ್ತಾನೆ. ಬ್ರಹ್ಮನ ದೇಹದಿಂದ ಬೇರ್ಪಟ್ಟಂತಹ ಈ ತಲೆಬುರುಡೆಯ ಭೈರವನ ಕೈಗೆ ಅಂಟ್ಕೊಳ್ಳುತ್ತೆ. ಅಂದರೆ ಆ ಒಂದು ತಲೆಬುರುಡೆ ಏನು ಕಡಿತಾನೆ, ಆ ಕಡಿದಂತಹ ತಲೆಬುರುಡೆ ಈ ಭೈರವನ ಕೈಗೆ ಅಂಟ್ಕೊಳ್ಳುತ್ತೆ. ಇದೇ ಮುಂದೆ ಬ್ರಹ್ಮಹತ್ಯೆ ದೋಷಕ್ಕೆ ಮುಖ್ಯ ಕಾರಣವಾಗತ್ತೆ ಅನ್ನುವಂಥ ಒಂದು ನಂಬಿಕೆ ಕೂಡ ಇದೆ. ಅವನ ಕೈಗೆ ಅಂಟ್ಕೊಂಡಿರುವಂತಹ ಆ ತಲೆಯನ್ನು ತೆಗೆಯೋದಕ್ಕೆ ಭೈರವ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಅಲ್ದಾಡ್ತಾ ಇರ್ತಾನೆ. ಭೈರವನು ಬ್ರಹ್ಮನ ತಲೆಯನ್ನು ಕೈಯಲ್ಲಿಟ್ಟುಕೊಂಡು ಭಿಕ್ಷೆಗೆ ಹೋದಾಗ ಭಗವಾನ್ ವಿಷ್ಣು ಮತ್ತು ಆತನ ಪತ್ನಿ ಲಕ್ಷ್ಮೀದೇವಿ ಆಹಾರವನ್ನು ತಲೆಬುರುಡೆಯಲ್ಲಿ ತುಂಬಿಸ್ತಾರಂತೆ. ಆಗ ತಲೆಬುರುಡೆಯು ಭೈರವನ ಕೈಯಿಂದ ಕೆಳಗೆ ಬಿದ್ದು ಆತನಿಗಿದ್ದಂತಹ ಬ್ರಹ್ಮ ಹತ್ಯೆ ದೋಷವನ್ನು ದೂರ ಮಾಡುತ್ತೆ. ಈ ಕಾರಣದಿಂದಾಗಿ, ಅಂದರೆ ಈ ಕಾರಣಕ್ಕಾಗಿ ಭೈರವನನ್ನು ಶಿವನ ಅಲೆದಾಡುವ ರೂಪ ಅಂತ ಹೇಳಿ ಕೂಡ ಪರಿಗಣನೆಯನ್ನು ಮಾಡಲಾಗತ್ತೆ. ಸೊ ಇಷ್ಟು ಈ ಒಂದು ಭೈರವನ ಬಗ್ಗೆ ಒಂದು ವಿಶೇಷತೆ ಅನ್ನುವಂಥದ್ದು. ಇನ್ನು ಭೈರವನ ಒಂದು ಪೂಜೆಯನ್ನು ಮಾಡೋದ್ರಿಂದ ನಾವು ಏನೆಲ್ಲ ಪ್ರಯೋಜನ ಅಂತ ಕೇಳೋದಾದರೆ, ಕಾಲ ಭೈರವನನ್ನು ಆರಾಧನೆ ಮಾಡೋದ್ರಿಂದ ನಮ್ಮ ಉತ್ತಮವಾದಂತಹ ಸಮಯ ನಿರ್ವಹಣಾ ಕೌಶಲ್ಯ ನಮಗೆ ಹೆಚ್ಚಾಗತ್ತೆ. ಯಾಕಂದರೆ ಸಮಯ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ತುಂಬ ಮುಖ್ಯವಾದಂಥದ್ದು. ಈ ಜೀವನ ತುಂಬ ಸಣ್ಣದು. ಈ ಸಣ್ಣದಾಗಿರುವಂಥ ಈ ಜೀವನದಲ್ಲಿ ನಾವು ಈ ಸಮಯವನ್ನು ಎಷ್ಟರ ಪಟ್ಟಕ್ಕೆ ನಾವು ಅಂದರೆ ಎಷ್ಟರ ಮಟ್ಟಕ್ಕೆ ನಾವು ಅದನ್ನು ಸದುಪಯೋಗ ಮಾಡ್ಕೊಳ್ತೀವಿ ಅನ್ನುವಂಥದ್ದು ಇಲ್ಲಿ ತುಂಬ ವಿಶೇಷತೆ ಆಗುತ್ತೆ, ವಿಶೇಷವಾಗತ್ತೆ. ಯಾರು ಸಮಯಕ್ಕೆ ಹೆಚ್ಚಾಗಿ ಮರ್ಯಾದೆಯನ್ನು ಕೊಟ್ಟು ಗೌರವವನ್ನು ಕೊಟ್ಟು ಆ ಸಮಯವನ್ನು ಸರಿಯಾಗಿ ಬಳಸ್ಕೊಳ್ತಾರೆ ಅಂಥವರಿಗೆ ಆ ಸಮಯ ಖಂಡಿತವಾಗ್ಲೂ ಸಹಾಯವನ್ನು ಮಾಡುತ್ತೆ ಅನ್ನುವಂಥದ್ದು. ಅದೇ ರೀತಿ ಕಾಲಭೈರವ ಅಂತ ಹೇಳಿದ್ರೆ ಕಾಲದ ಒಂದು ಅಧಿಪತ್ಯವನ್ನು ಹೊಂದಿರುವಂಥವನು. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಉತ್ತಮ ಸಮಯವನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅನ್ನುವಂಥದ್ದನ್ನು ಈ ಕಾಲಭೈರವ ಅನ್ನುವಂಥ ಈ ಒಂದು ಕಾಲಭೈರವನ ಪೂಜೆಯನ್ನು ಮಾಡುವುದರಿಂದ ನಿಮಗೆ ಆ ಒಂದು ನಿರ್ವಹಣಾ ಶಕ್ತಿ ಅನ್ನುವಂಥದ್ದು ಭಗವಂತ ನಿಮಗೆ ಕೊಡ್ತಾನೆ ಅನ್ನುವಂಥದ್ದು. ಇನ್ನು ಕೆಟ್ಟ ಸಮಯವನ್ನು ಉತ್ತಮ ಸಮಯಕ್ಕೆ ಬದಲಾವಣೆ ಮಾಡಿಕೊಡ್ತಾನೆ ಅನ್ನುವಂಥದ್ದು. ನಮ್ಮ ಹಣೆ ಬರಹನ್ನೇ ಬದಲಾಯಿಸ್ತಾನಂತೆ ನೋಡಿ ಕಾಲಭೈರವ. ನಮಗಿರುವಂಥ ಕೆಟ್ಟ ಸಮಯವನ್ನು ಒಳ್ಳೆಯ ಸಮಯವಾಗಿ ನಮಗೆ ಪರಿವರ್ತನೆಯನ್ನು ಮಾಡಿಕೊಡುವಂಥವನು ಕಾಲಭೈರವ ಅಂತ ಹೇಳಿ. ಇನ್ನು ಧರ್ಮ ಗ್ರಂಥಗಳ ಪ್ರಕಾರ ಕಾಲಭೈರವನನ್ನು ಪೂಜೆ ಮಾಡೋದ್ರಿಂದ ನಮಗೆ ಸಾಲಗಳು ಕಡಿಮೆ ಆಗುತ್ತೆ, ಕೆಟ್ಟ ಕರ್ಮಗಳು ಕಡಿಮೆ ಆಗುತ್ತೆ, ಸಾವಿನ ಭಯ ಕಡಿಮೆ ಆಗುತ್ತೆ ಅನ್ನುವಂಥದ್ದು. ಇನ್ನು ಆರ್ಥಿಕ ಸ್ಥಿತಿ ಕೂಡ ನಮಗೆ ಸುಧಾರಣೆ ಆಗುತ್ತೆ ಅನ್ನುವಂಥದ್ದು ಕೂಡ ಬಹಳಷ್ಟು ನಂಬಿಕೆ. ಇನ್ನು ಭೈರವನನ್ನು ಶನಿಯ ಆಡಳಿತ ದೇವತೆ ಅಂತ ಹೇಳಿ ಕೂಡ ಪರಿಗಣನೆಯನ್ನು ಮಾಡಲಾಗತ್ತೆ. ಹಾಗಾಗಿ ಶನಿವಾರ ಭೈರವನಿಗೆ ಪ್ರಾರ್ಥನೆ ಸಲ್ಲಿಸೋದ್ರಿಂದ ನಮಗೆ ಕೆಟ್ಟ ಗ್ರಹದ ದುಷ್ಪರಿಣಾಮದಿಂದ ಪರಿಹಾರ ಸಿಕ್ಕತ್ತೆ. ಮತ್ತು ಶನಿಯ ಪ್ರಭಾವದಿಂದ ಯಾರಾದರೂ ತೊಂದರೆಗೊಳಗಾಗಿದ್ದರೆ ಅಂಥವರು ಕೂಡ ಭೈರವನ ಸ್ತೋತ್ರ ಪಾರಾಯಣ ಮಾಡೋದು ಅಥವಾ ಭೈರವನ ಪೂಜೆಯನ್ನು ಮಾಡೋದ್ರಿಂದ ಶನಿಯ ತೊಂದರೆಯಿಂದ ಕೂಡ ತಪ್ಪಿಸ್ಕೊಳ್ಬಹುದು ಅಂತ ಕೂಡ ಹೇಳಲಾಗತ್ತೆ. ಇನ್ನು ಚಿನ್ನ ವಸ್ತುಗಳು ಬೇಕು, ಸಂಪತ್ತು ಬೇಕು ಅನ್ನುವಂಥವ್ರು ಖಂಡಿತವಾಗ್ಲೂ ನೀವು ಸ್ವರ್ಣ ಭೈರವನನ್ನು ಪೂಜೆಯನ್ನು ಮಾಡ್ಬೋದು. ಈಗಾಗಲೇ ನಾನು ನಿಮ್ಗೆ ಹೇಳಿದ್ನಲ್ವ, 64 ವಿಧವಾದಂಥ ಭೈರವರಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನಾವು ಕಾಲಭೈರವನನ್ನು ಪೂಜೆಯನ್ನು ಮಾಡುವಂಥದ್ದು ಅಂತ ಹೇಳಿ. ಇನ್ನು ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ಭೈರವನ ವಿಶೇಷವಾದಂಥ ಸ್ತೋತ್ರವನ್ನು ಕೂಡ ನಾವು ಪಾರಾಯಣ ಮಾಡಲೇಬೇಕಲ್ವ. ಬನ್ನಿ ಸ್ತೋತ್ರ ಪಾರಾಯಣವನ್ನು ಕೇಳ್ಕೊಂಡು ಬರೋರಂತೆ. ಈಗ ಕಾಲಭೈರವ ಅಷ್ಟಕವನ್ನು ನಾನು ನಿಮಗೆ ಪಾರಾಯಣ ಮಾಡಿ ಕೇಳಿಸ್ತೀನಿ. ಗೊತ್ತಿಲ್ಲ ಇದು ಎಷ್ಟರ ಮಟ್ಟಕ್ಕೆ ನಾನು ಪಾರಾಯಣ ಮಾಡ್ತೀನಿ ಅಂತ, ಯಾಕಂದರೆ ನನಗೆ ಕೆಮ್ಮಿದೆ. ಪಾರಾಯಣ ಮಾಡ್ತಾ ಮಾಡ್ತಾ ಮೇ ಬಿ ಕೆಮ್ಮು ಬರುತ್ತೋ ಗೊತ್ತಿಲ್ಲ ನನಗೆ. ಆದರೆ ಡಿಸ್ಕ್ರಿಪ್ಷನಲ್ಲಿ ಈ ಶ್ಲೋಕದ ಪೂರ್ಣವಾದಂಥ ಶ್ಲೋಕವನ್ನು ನಾನು ಬರೆದು ಹಾಕಿರ್ತೀನಿ. ನೀವು ಆ ಶ್ಲೋಕವನ್ನು ನೋಡಿಕೊಂಡು ಪಾರಾಯಣವನ್ನು ಮಾಡಿರಿ. ನಾನು ಸಾಧ್ಯ ಆದಷ್ಟು ಖಂಡಿತವಾಗ್ಲೂ ಪಾರಾಯಣವನ್ನು ಮಾಡ್ತೀನಿ, ಸರಿನಾ? ಮಧ್ಯದಲ್ಲಿ ಸ್ವಲ್ಪ ಕೆಮ್ಮೇನಾದರೂ ಬಂದರೆ ದಯವಿಟ್ಟು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ, ಓಕೆನಾ?
ದೇವರಾಜ ಸೇವ್ಯಮಾನ ಪಾವನಾಂಘ್ರಿ ಪಂಕಜಂವ್ಯಾಲಯಜ್ಞಸೂತ್ರಮಿಂದು ಶೇಖರಂ ಕೃಪಾಕರಂ ನಾರದಾದಿಯೋಗಿಬೃಂದವಂದಿತಂ ದಿಗಂಬರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಭಾನುಕೋಟಿಭಾಸ್ವರಂ ಭವಾಬ್ಧಿತಾರಕಂ ಪರಂ ನೀಲಕಂಠಮೀಪ್ಸಿತಾರ್ಥದಾಯಕಂ ತ್ರಿಲೋಚನಂ ಕಾಲಕಾಲಮಂಬುಜಾಕ್ಷಮಸ್ತಶೂಲಮಕ್ಷರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಶೂಲಟಂಕಪಾಶದಂಡಪಾಣಿಮಾದಿಕಾರಣಂ ಶ್ಯಾಮಕಾಯಮಾದಿದೇವಮಕ್ಷರಂ ನಿರಾಮಯಂ ಭೀಮವಿಕ್ರಮಂ ಪ್ರಭುಂ ವಿಚಿತ್ರತಾಂಡವಪ್ರಿಯಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಭುಕ್ತಿಮುಕ್ತಿದಾಯಕಂ ಪ್ರಶಸ್ತಚಾರುವಿಗ್ರಹಂ ಭಕ್ತವತ್ಸಲಂ ಸ್ಥಿರಂ ಸಮಸ್ತಲೋಕವಿಗ್ರಹಂ ನಿಕ್ವಣನ್ಮನೋಜ್ಞಹೇಮಕಿಂಕಿಣೀಲಸತ್ಕಟಿಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಧರ್ಮಸೇತುಪಾಲಕಂ ತ್ವಧರ್ಮಮಾರ್ಗನಾಶಕಂ ಕರ್ಮಪಾಶಮೋಚಕಂ ಸುಶರ್ಮದಾಯಕಂ ವಿಭುಂ ಸ್ವರ್ಣವರ್ಣಕೇಶಪಾಶಶೋಭಿತಾಂಗನಿರ್ಮಲಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ರತ್ನಪಾದುಕಾ ಪ್ರಭಾಭಿರಾಮಪಾದಯುಗ್ಮಕಂ ನಿತ್ಯಮದ್ವಿತೀಯಮಿಷ್ಟದೈವತಂ ನಿರಂಜನಂ ಮೃತ್ಯುದರ್ಪನಾಶನಂ ಕರಾಲದಂಷ್ಟ್ರಭೂಷಣಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಅಟ್ಟಹಾಸಭಿನ್ನಪದ್ಮಜಾಂಡಕೋಶಸಂತತಿಂ ದೃಷ್ಟಿಪಾತನಷ್ಟಪಾಪಜಾಲಮುಗ್ರಶಾಸನಂ ಅಷ್ಟಸಿದ್ಧಿದಾಯಕಂ ಕಪಾಲಮಾಲಿಕಾಧರಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಭೂತಸಂಘನಾಯಕಂ ವಿಶಾಲಕೀರ್ತಿದಾಯಕಂ ಕಾಶಿವಾಸಿಲೋಕಪುಣ್ಯಪಾಪಶೋಧಕಂ ವಿಭುಂ ನೀತಿಮಾರ್ಗಕೋವಿದಂ ಪುರಾತನಂ ಜಗತ್ಪತಿಂ ಕಾಶಿಕಾಪುರಾಧಿನಾಥ ಕಾಲಭೈರವಂ ಭಜೆ. ಇದಿಷ್ಟು ಶ್ಲೋಕ. ಆದರೆ ಈ ಶ್ಲೋಕದ ಫಲಶ್ರುತಿ ಅಂದರೆ ಈ ಶ್ಲೋಕವನ್ನು ಪಾರಾಯಣ ಮಾಡೋದ್ರಿಂದ ನಮಗೆ ಯಾವೆಲ್ಲ ಫಲ ಸಿಕ್ಕತ್ತೆ ಅನ್ನುವಂಥದ್ದು ಫಲಶ್ರುತಿ. ಯಾವುದೇ ಶ್ಲೋಕ ಆದರೂ ಕೂಡ ಕೊನೆಯಲ್ಲಿ ಫಲಶ್ರುತಿಯನ್ನು ಖಂಡಿತವಾಗ್ಲೂ ನೀವು ಪಾರಾಯಣ ಮಾಡಬೇಕು. ಕಾಲಭೈರವಾಷ್ಟಕಂ ಪಠಂತಿ ಯೇ ಮನೋಹರಂ ಜ್ಞಾನಮುಕ್ತಿಸಾಧಕಂ ವಿಚಿತ್ರಪುಣ್ಯವರ್ಧನಂ ಶೋಕಮೋಹಲೋಭದೈನ್ಯಕೋಪತಾಪನಾಶನಂ ತೇ ಪ್ರಯಾಂತಿ ಕಾಲಭೈರವಾಂಗ್ರಿ ಸನ್ನಿಧಿಂ ಧ್ರುವಂ. ಇದು ಶಂಕರಾಚಾರ್ಯರು ರಚನೆಯನ್ನು ಮಾಡಿರುವಂಥ ಒಂದು ಕಾಲಭೈರವನ ಅಷ್ಟಕ ಸಂಪೂರ್ಣವಾಯಿತು.
ತುಂಬ ವಿಶೇಷತೆ ಅಂದರೆ ಏನು ಅಂದರೆ ನೋಡಿ, ಭಗವಂತನ ಅನುಗ್ರಹ ಅಂದರೆ ನಾನು ಈ ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗೇ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡೆ, ಭೈರವನಲ್ಲಿ. ಈ ಒಂದು ವಿಡಿಯೋನ ನಾನು ಬಹಳ ದಿನ ಆದಮೇಲೆ ಮಾಡಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಂಗೆ ಮಧ್ಯದಲ್ಲಿ ಎಲ್ಲೂ ಕೂಡ ಕೆಮ್ಮು ಬರದೇ ಇರೋ ಹಾಗೆ ಅಥವಾ ಇದಾಗದೇ ಇರೋ ಹಾಗೆ, ನಿಮ್ಮ ಸ್ತೋತ್ರ ಪಾರಾಯಣ ಮಾಡುವಾಗ ನನಗೆ ತೊಂದರೆ ಆಗದೇ ಇರೋ ಹಾಗೆ ನೀವೇ ಕಾಪಾಡಬೇಕಪ್ಪ ಅಂತ ಹೇಳಿ ಖಂಡಿತವಾಗ್ಲೂ ಈ ವಿಡಿಯೋನ ನಾನು ಸುಲಲಿತವಾಗಿ ಮಾತಾಡ್ತಾ ಮುಗಿಸ್ತಾ ಇದ್ದೀನಿ ಅಂತ ಹೇಳಿ ನಂಗೆ ತುಂಬ ಸಂತೋಷ ಆಗ್ತಾಯಿದೆ. ಅಫ್ಕೋರ್ಸ್ ಇಷ್ಟು ದೊಡ್ಡ ಶ್ಲೋಕ ಹೇಳುವಾಗ ನನಗೆ ಲಾಸ್ಟಲ್ಲಿ ಕೆಮ್ಮು ಬಂತು ಕೊನೆಗೂ, ಆದರೂ ಕೂಡ ನನಗೆ ಮಧ್ಯದಲ್ಲಿ ಎಲ್ಲೂ ತೊಂದರೆ ಆಗಲಿಲ್ವಲ್ಲ, ಇದೇ ನನ್ನ ಪುಣ್ಯ ಅಂದ್ಕೊಳ್ತೀನಿ. ಖಂಡಿತವಾಗ್ಲೂ ನೀವು ಪಾರಣ ಮಾಡಿರಿ. ಯಾರಿಗೆ ಪಾರಣ ಮಾಡಲಿಕ್ಕಾಗಲ್ಲ, ನಾನು ಹೇಳಿರೋದನ್ನೇ ಕೇಳಿ ಅಕ್ಷತೆ ಹಾಕಿ ನಮಸ್ಕಾರ ಮಾಡ್ಕೊಳ್ರಿ. ಇನ್ನು ಕಾಲಭೈರವನ ಫೋಟೋ ನಮ್ಮ ಮನೇಲಿ ಇಲ್ವಲ್ಲ ಮೇಡಮ್, ಏನು ಮಾಡೋದು ಅಂತ ಕೇಳೋರಿಗೆ, ಫೋಟೋ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಒಂದು ರಂಗೋಲಿಯನ್ನು ಬಿಟ್ಟು ಅದರ ಮಧ್ಯದಲ್ಲಿ ದೀಪವನ್ನು ಇಟ್ಟು ಆ ದೀಪಕ್ಕೆ ನೀವು ಒಂದು ಹೂವು ಇಟ್ಟು ಆ ದೀಪದಲ್ಲಿ ನಮಗೆ ಕಾಲಭೈರವನಿದ್ದಾನೆ ಅಂತ ಹೇಳಿ ಸ್ಮರಣೆಯನ್ನು ಮಾಡಿಕೊಂಡು ಆ ದೀಪಂತನ ಅನುಗ್ರಹ, ಆ ದೀಪಕ್ಕೆ ನೀವು ನಮಸ್ಕಾರ ಮಾಡಿಕೊಂಡ್ರೂ ಸಾಕು, ಭಗವಂತನ ಅನುಗ್ರಹ ಆಗತ್ತೆ. ಖಂಡಿತ ನೀವೆಲ್ಲರೂ ಕೂಡ ನಾಳೆ ಈ ಸ್ತೋತ್ರವನ್ನು ಪಾರಾಯಣ ಮಾಡಿ ಭೈರವನ ಅನುಗ್ರಹಕ್ಕೆ ಪಾತ್ರರಾಗ್ರಿ. ತಪ್ಪದೇ ಈ ಶ್ಲೋಕವನ್ನು ಪಾರಾಯಣ ಮಾಡಿರಿ, ನಿಮಗೆ ವಿಶೇಷವಾದಂಥ ಅನುಗ್ರಹ ನಾಳೆ ನಿಮಗೆ ಪ್ರಾಪ್ತವಾಗುತ್ತೆ. ಸರಿನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.